ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿವಸ ಆಗಸ್ಟ್ ಹದಿಮೂರನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಇವತ್ತಿನ ದಿವಸ ಕರ್ನಾಟಕದ ಮಾನ್ಯ ಉಚ್ಚ ನ್ಯಾಯಾಲಯ, ಆನರೇಬಲ್ ಹೈಕೋರ್ಟ್ ಆಫ್ ಕರ್ನಾಟಕ, ಎರಡು ಸಾವಿರದ ಹನ್ನೆರಡು ಸೆಪ್ಟೆಂಬರ್ನಲ್ಲಿ ನಡೆದಂತಹ ಮಾವುತ ಕುಟುಂಬದ ಜೋಡಿ ಕೊಲೆ ಪ್ರಕರಣ, ಇದು ಧರ್ಮಸ್ಥಳದಲ್ಲಿ ನಡೆದಂತಹ ಜೋಡಿ ಕೊಲೆ. ಈ ಪ್ರಕರಣದ ಕುರಿತಾಗಿ ರಾಜ್ಯ ಸರ್ಕಾರಕ್ಕೆ ಒಂದು ಮಹತ್ವವಾದಂಥ ನಿರ್ದೇಶನವನ್ನು ನೀಡಿದೆ. ಈ ಪ್ರಕರಣದ ಮತ್ತೆ reopening of the C report ಅಂತ ಕರೀತಾರೆ. ಮತ್ತೆ ತನಿಖೆ ಪ್ರಾರಂಭ ಮಾಡುವುದರ ಕುರಿತಾಗಿ ಒಂದು ತಿಂಗಳ ಕಾಲಾವಕಾಶವನ್ನು ಕೊಟ್ಟು ಒಂದು ತಿಂಗಳ ಒಳಗಡೆಗೆ ಈ ಪ್ರಕರಣದ ಸಂಪೂರ್ಣ ಮಾಹಿತಿಯನ್ನು ನ್ಯಾಯಾಲಯಕ್ಕೆ ಕೊಡಬೇಕು ಅಂತ ಒಂದು ಮಹತ್ವವಾದಂತಹ ನಿರ್ದೇಶನವನ್ನು ನೀಡಿದೆ.
ಹಿಂದೆ ಏನು ಸೌಜನ್ಯ ಮತ್ತು ಯಮುನಾ ನಾರಾಯಣರನ್ನ ಹತ್ಯೆ ಮಾಡಿ ಕಾಮತೃಷೆಯನ್ನ ತೀರಿಸಿಕೊಂಡು ಇವತ್ತು ನಾವು ಗೆದ್ದೇವೆ ಅಂತೇಳಿ ಮೆರಿತಾ ಇದ್ದಾರಲ್ಲ, ಅವರ ಮುಖವಾಡಗಳು ಬಯಲಾಗಬೇಕು. ನಮ್ಮ ಜನಗಳಿಗೆ ಅದಕ್ಕೂ ನಮಗೆ ಸಂಬಂಧ ಇಲ್ಲ ಅನ್ನೋ ರೀತಿ ಮಾತಾಡ್ತಾರೆ. ಹಿಂದೂ ಧರ್ಮದ ಬಗ್ಗೆ ಮಾತಾಡ್ತಾರೆ, ಹಿಂದೂ ಧರ್ಮದ ಉಳಿವಿನ ಬಗ್ಗೆ ಮಾತಾಡ್ತಾರೆ, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂತಾರೆ. ಇವರ ಹಿಂದುತ್ವ, ಹಿಂದೂ ಹೋರಾಟಗಳು ಒಂದು ಹಿಂದೂ ಆನೆ ಮಾಹುತ, ಆನೆಯನ್ನು ಸಲಹುತ್ತಿದ್ದಂಥ ಆನೆ ಮಾಹುತನಕ್ಕೆ ಅನ್ಯಾಯ ಆಗಿದೆ, ಹೋರಾಟ ನಡೀತಾ ಇದೆ, ಕೋರ್ಟ್ ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡು ಆದೇಶಕ್ಕೆ ಇದೇನು ಆದೇಶ ಮಾಡಿದೆ. ಆದರೂ ಸಹ ಹಿಂದೂ ಹೋರಾಟಗಾರರಿಗೆ ನಾರಾಯಣ ಮತ್ತು ಯಮುನಾ ಸೌಜನ್ಯ ಇವ್ರು ಯಾರು ಹಿಂದೂಗಳು ಅಂತ ಅನ್ನಿಸ್ಲೇ ಇಲ್ವಾ? ಹಾಗಾದ್ರೆ ಯಾತಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ ಇವರು? ಇದರ ಬಗ್ಗೆ ಯಾವುದಾದ್ರೂ ಮಾಧ್ಯಮಗಳು ಇವತ್ತಿನವರೆಗೂ ಸುದ್ದಿ ಪ್ರಸಾರ ಮಾಡಿದವ? ಯಾವುದಾದ್ರೂ ಮಾಧ್ಯಮಗಳು ಪ್ರಸಾರ ಮಾಡಿದವ? ಮಾಡಿಲ್ಲ. ನಿನ್ನೆ ದಿವಸ ಸೌಜನ್ಯ ಹೋರಾಟಗಾರರು ಗಿರೀಶ್ ಮಟ್ಟಣ್ಣ, ಮಹೇಶ್ ಶೆಟ್ಟಿ ತಿಮ್ರೋಡಿಯವರು, ಕುಸುಮಾವತಿಯವರು ಇವರೆಲ್ಲರೂ ಹೋಗಿ ದಕ್ಷಿಣ ಕನ್ನಡದ ಉಸ್ತುವಾರಿ ಸಚಿವರಾದಂಥ ದಿನೇಶ್ ಗುಂಡೂರಾವ್ ಅವರನ್ನ ಭೇಟಿ ಮಾಡಿ ಏನು ಆ ಭಾಗದಲ್ಲಿ ನಡೆಯುತ್ತಿರುವಂತಹ ಅನಾಚಾರಗಳು, ಅತ್ಯಾಚಾರ ಮತ್ತು ಹತ್ಯೆಗಳ ಬಗ್ಗೆ ಒಂದು ವರದಿಯನ್ನ ಕೊಟ್ಟು, ದಾಖಲೆಗಳನ್ನ ಕೊಟ್ಟು ತನಿಖೆಗೆ ಒಳಪಡಿಸಬೇಕು ಅಂತೇಳಿ ಕೊಟ್ಟಂತದ್ದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಏನು ಅಪ್ಲೋಡ್ ಆಗಿರುವಂಥದ್ದನ್ನ ಯಾವ ಮಾಧ್ಯಮ ಇದರ ಬಗ್ಗೆ ಪ್ರಸಾರ ಮಾಡ್ತು? ಸ್ನೇಹಿತರೆ, ಧರ್ಮಸ್ಥಳ ಗ್ರಾಮದಲ್ಲಿ ಆನೆ ಮಾಹುತ ನಾರಾಯಣ ಮತ್ತು ಯಮುನರ ಬರ್ಬರ ಹತ್ಯೆ ಆಯ್ತಲ್ಲ, ಐವತ್ತು ವರ್ಷದ ವೃದ್ಧೆಯ ಮೇಲೆ ಅತ್ಯಾಚಾರ ಮಾಡಿದ್ರಲ್ಲ, ಕಲ್ಲಿನಿಂದ ಜಜ್ಜಿ ಜಜ್ಜಿ ಕೊಂದಾಕಿದ್ರಲ್ಲ, ಯಾವ ಮನುಷ್ಯನು ಮಾಡಲಾರದಂತಹ ರಾಕ್ಷಸಿ ಕೃತ್ಯ ಮೆರೆದ್ರಲ್ಲ, ಅಂಥವರನ್ನ ಇವತ್ತು ರಾಜ್ಯ ಸರ್ಕಾರಕ್ಕೆ ವರದಿ ಕೊಡುವಂತೆ ಕರ್ನಾಟಕ ಹೈಕೋರ್ಟ್ ಆದೇಶ ಮಾಡಿದೆ.
ಸುಮಾರು ಹದಿಮೂರು ವರ್ಷಗಳಿಂದ ಆ ಭಾಗದಲ್ಲಿ ಸೌಜನ್ಯ ಮೇಲೆ ನಡೆದಂತಹ ಬರ್ಬರವಾದಂತಹ ಅತ್ಯಾಚಾರ, ಗರ್ಭಗುಡಿಗೆ ಮೂರಿಂಚು ಮಣ್ಣನ್ನು ತುಂಬಿ ದೇಹವನ್ನು ಕಚ್ಚಿ ಕಚ್ಚಿ ಕೊಂದಂತಹ ಕಾಮಾಂಧರ ಕಾಮಾಂಧರ ಯಾರು ಹೊರಗಡೆ ಬರಬೇಕು, ಅವರು ಯಾರು ಮುಖವಾಡ ಬಯಲಾಗಬೇಕು ಅಂತೇಳಿ ಹದಿಮೂರು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದಾರೆ. ಹದಿಮೂರು ವರ್ಷಗಳಿಂದ. ಅದರ ಜೊತೆಗೆ ಆ ಇಪ್ಪತ್ತೊಂದು ದಿನದ ಅವ ಅಂತರದಲ್ಲಿ ಅದೇ ಧರ್ಮಸ್ಥಳ ಗ್ರಾಮದಲ್ಲಿ ಆನೆ ಮಾಹುತ ನಾರಾಯಣ, ವೃದ್ಧ ನಾರಾಯಣ, ಅವರ ಸಹೋದರಿ ಯಮುನಾ, ವೃದ್ಧ ಯಮುನೆಯ ಮೇಲೆ ಅತ್ಯಾಚಾರ ಮಾಡ್ತಾರೆ. ಆ ಕಲ್ಲಿನಿಂದ ಜಜ್ಜಿ ಜಜ್ಜಿ ಕೊಂದಾಕ್ತಾರೆ. ಆ ಕೇಸನ್ನ ಮುಚ್ಚಿ ಹಾಕೋದಕ್ಕೆ ಬಹಳಷ್ಟು ಪ್ರಯತ್ನ ಮಾಡ್ತಾರೆ, ಯಶಸ್ವಿನೂ ಆಗ್ತಾರೆ. ನಾರಾಯಣನ ಹೆಂಡತಿ ಸುಂದರಿ ಕಂಪ್ಲೇಂಟ್ ಕೊಡ್ತಾರೆ, ನನ್ನ ಗಂಡನ ಸಾವಿಗೆ ಇವರೇ ಕಾರಣ ಅಂತ ಕಂಪ್ಲೇಂಟ್ ಕೊಟ್ಟರು ಸಹ ಆ ಕಂಪ್ಲೇಂಟ್ ಅನ್ನು ಪರಿಗಣಿಸೋದಿಲ್ಲ. ಯಾಕಂದ್ರೆ ಅವತ್ತು ಧ್ವನಿ ಇಲ್ಲ ಇರಲಿಲ್ಲ, ಅವತ್ತು ಆ ಧ್ವನಿ ಇರಲಿಲ್ಲ. ಅವರ ಕೋಟೆಯನ್ನ ಭೇದಿಸೋದಕ್ಕೆ ಯಾರೂ ತಯಾರಿರಲಿಲ್ಲ, ನಿಸ್ಸಹಾಯಕರಾಗಿದ್ರು. ಸೌಜನ್ಯ ಹೋರಾಟದ ಜೊತೆಗೆ ಆನೆ ಮಾಹುತನ ಕೇಸಿನ ದಾಖಲೆಗಳನ್ನು ನಮ್ಮ ಗಿರೀಶ್ ಮಟ್ಟಣ್ಣನವರು ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಹೋದ್ರು. ಆನೆ ಮಾಹುತನ ಮಕ್ಕಳು ಮಂಗಳೂರಿನ ಎಸ್ ಪಿಗೆ ದೂರು ಕೊಟ್ಟರು, ನನ್ನ ತಂದೆ ಮತ್ತು ನಮ್ಮ ಅತ್ತೆಯ ಸಾವಿಗೆ ನ್ಯಾಯ ಬೇಕು ಅಂತೇಳಿ ದೂರು ಕೊಡ್ತಾರೆ. ಆ ದೂರನ್ನು ಸ್ವೀಕರಿಸಿದಂತಹ ಪೊಲೀಸ್ ಇಲಾಖೆ ಅದಕ್ಕೆ ಕುಂಟು ನೆಪಗಳನ್ನ ಹಾಕಿ ಸರ್ಕಾರದಿಂದ ಆದೇಶ ಬಂದ್ರೆ ನಾವು ತನಿಖೆ ಮಾಡ್ತೀವಿ ಅಂತ ಹಿಂಬರಹ ಕೊಡ್ತಾರೆ. ನಮ್ಮ ವಕೀಲರಾದಂತಹ ಬಾಲಕೃಷ್ಣ ಅವರು ಹೈಕೋರ್ಟ್ಗೆ ಅರ್ಜಿದಾರರ ಪರವಾಗಿ ವಾದವನ್ನ ಮಂಡಿಸಿ ಹೈಕೋರ್ಟ್ ಕರ್ನಾಟಕ ಸರ್ಕಾರಕ್ಕೆ ಆದೇಶ ಮಾಡಿದೆ, ಒಂದು ತಿಂಗಳ ಒಳಗೆ ಆನೆ ಜೋಡಿ ಮಾ ಕೊಲೆ, ಆನೆ ಮಾಹುತನ ನಾರಾಯಣ ಮತ್ತು ಯಮುನರ ಕೊಲೆಗೆ ವರದಿಯನ್ನ ಕೇಳಿದೆ, ಒಂದು ತಿಂಗಳೊಳಗೆ ವರದಿ ಸಲ್ಲಿಸಬೇಕು ಅಂತ ಹೇಳಿದೆ. ಹಣದ ಮದದಿಂದ ನಾವು ಏನ್ ಬೇಕಾದ್ರೂ ಮಾಡ್ಬೋದು, ಹಣ ಇದ್ರೆ ಸಾಕು, ಏನ್ ಬೇಕಾದ್ರೂ ಮಾಡ್ಬೋದು, ಯಾವ ರೀತಿ ಬೇಕಾದ್ರೂ ಜನರನ್ನ ಬಳಸ್ಕೊಳ್ಬೋದು. ದೇವರ ಹೆಸರಿನಲ್ಲಿ, ಭಕ್ತಿಯ ಹೆಸರಿನಲ್ಲಿ ಏನೆಲ್ಲ ನಾಟಕ ಮಾಡ್ತಾ ಇದ್ದಾರೆ ಇಡೀ ರಾಜ್ಯದಲ್ಲಿ. ಈ ಧರ್ಮವನ್ನ, ಭಕ್ತಿಯನ್ನ ಯಾರೆಲ್ಲ ಬಳಸ್ಕೊಳ್ತಾ ಇದ್ದಾರೆ. ಬೀದಿಲಿ ಒಬ್ಬ ಚಾಟಿ ಹೊಡ್ಕೊಳ್ತಾನೆ, ದೇವರ ಹೆಸರು ಹೇಳ್ಕೊಂಡು ದೇವರನ್ನ ಇದು ತಲೆಯ ಮೇಲೆ ಇಟ್ಕೊಂಡು ಚಾಟಿ ಹೊಡ್ಕೊಳ್ತಾನೆ, ದೇವರ ಫೋಟೋ ಇಟ್ಕೊಂಡು ಭಿಕ್ಷೆ ಬೇಡ್ತಾನೆ, ಭಂಡಾರವನ್ನು ಬಚ್ಚಿ ಭಿಕ್ಷೆ ಬೇಡ್ತಾನೆ, ಕುಂಕುಮವನ್ನು ಹಚ್ಚಿ ಭಿಕ್ಷೆ ಬೇಡ್ತಾನೆ. ದೇವರ ಹೆಸರಿನಲ್ಲಿ ಭಿಕ್ಷೆ ಬೇಡುವಂಥವ್ರು, ಬೇವ ದೇವರ ಹೆಸರನ್ನು ಇಟ್ಕೊಂಡು ನಾಟಕ ಮಾಡಿ ಹಣ ಮಾಡುವವರು, ಅವರಿಗೂ ಏನು ದೊಡ್ಡ ಮಟ್ಟದ ಜನರು ಮೋಸ ಮಾಡ್ತಾ ಇದ್ದಾರಲ್ಲ, ಧರ್ಮವನ್ನ ದೇವರನ್ನ ಬಳಸ್ಕೊಂಡು, ಅವರಿಗೆ ದೇವರು ಮತ್ತು ಧರ್ಮವೇ ಒಂದು ಕಾವಲು, ಇದನ್ನ ಇಟ್ಕೊಂಡು ನಾವು ಸಾಧಿಸ್ಬಿಟ್ವಿ ಅಂತ ಹೋಗ್ತಾ ಇದ್ದಾರಲ್ಲ. ಆದ್ರೆ ಸತ್ಯ ಯಾವತ್ತಿದ್ರೂ ಗೆಲ್ಲಗುತ್ತೆ ಅನ್ನೋದಕ್ಕೆ ಇದು ಒಂದು ಹಂತದ ಜಯ ಸಿಕ್ಕಿರುವಂಥದ್ದು. ಮುಚ್ಚಿ ಹೋಗಿರುವಂತಹ ಪ್ರಕರಣ ಮತ್ತೊಮ್ಮೆ ಹೊರಗಡೆ ಬರ್ತಾ ಇದೆ. ಒಂದು ತಿಂಗಳಲ್ಲಿ ವರದಿ ಕೊಡಬೇಕು ಅಂತೇಳಿ ಆದೇಶ ಆದೇಶ ಮಾಡಿದ್ದಾರೆ ಹೈಕೋರ್ಟ್ನವರು. ಹೈಕೋರ್ಟ್ ಆದೇಶ ಆಗಿದೆ, ಸರ್ಕಾರ ಈಗ ವರದಿ ಕೊಡಬೇಕು. ಸುಂದರಿ ಏನ್ ಕಂಪ್ಲೇಂಟ್ ಕೊಟ್ಟಿದ್ರಲ್ಲ ಅದರ ಬಗ್ಗೆ ತನಿಖೆ ಆಗ್ಬೇಕು. ಆನೆ ಮಾಹುತನ ಮಕ್ಕಳು ಗಣೇಶ್ ಅವರು ಕಂಪ್ಲೇಂಟ್ ಕೊಟ್ಟಿದ್ರಲ್ಲ, ತನಿಖೆ ಆಗ್ಬೇಕು. ಯಾರ್ಯಾರು ಹದಿಮೂರು ಹನ್ನೆರಡು ವರ್ಷಗಳ ಹಿಂದೆ ಏನು ಸೌಜನ್ಯ ಮತ್ತು ಯಮುನಾ ನಾರಾಯಣರನ್ನ ಹತ್ಯೆ ಮಾಡಿ ಕಾಮತೃಷೆಯನ್ನ ತೀರಿಸಿಕೊಂಡು ಇವತ್ತು ನಾವು ಗೆದ್ದೇವೆ ಅಂತೇಳಿ ಮೆರಿತಾ ಇದ್ದಾರಲ್ಲ, ಅವರ ಮುಖವಾಡಗಳು ಬಯಲಾಗಬೇಕು. ನಮ್ಮ ಜನಗಳಿಗೆ ಅದಕ್ಕೂ ನಮಗೆ ಸಂಬಂಧ ಇಲ್ಲ ಅನ್ನೋ ರೀತಿ ಮಾತಾಡ್ತಾರೆ. ಹಿಂದೂ ಧರ್ಮದ ಬಗ್ಗೆ ಮಾತಾಡ್ತಾರೆ, ಹಿಂದೂ ಧರ್ಮದ ಉಳಿವಿನ ಬಗ್ಗೆ ಮಾತಾಡ್ತಾರೆ, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂತಾರೆ. ಇವರ ಹಿಂದುತ್ವ, ಹಿಂದೂ ಹೋರಾಟಗಳು ಒಂದು ಹಿಂದೂ ಆನೆ ಮಾಹುತ, ಆನೆಯನ್ನು ಸಲಹುತ್ತಿದ್ದಂಥ ಆನೆ ಮಾಹುತನಕ್ಕೆ ಅನ್ಯಾಯ ಆಗಿದೆ, ಹೋರಾಟ ನಡೀತಾ ಇದೆ. ಕೋರ್ಟ್ ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡು ಆದೇಶಕ್ಕೆ ಇದೇನು ಆದೇಶ ಮಾಡಿದೆ. ಆದರೂ ಸಹ ಹಿಂದೂ ಹೋರಾಟಗಾರರಿಗೆ ನಾರಾಯಣ ಮತ್ತು ಯಮುನಾ ಸೌಜನ್ಯ ಇವ್ರು ಯಾರು ಹಿಂದೂಗಳು ಅಂತ ಅನ್ನಿಸ್ಲೇ ಇಲ್ವಾ? ಹಾಗಾದ್ರೆ ಯಾತಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ ಇವರು? ಇದರ ಬಗ್ಗೆ ಯಾವುದಾದ್ರೂ ಮಾಧ್ಯಮಗಳು ಇವತ್ತಿನವರೆಗೂ ಸುದ್ದಿ ಪ್ರಸಾರ ಮಾಡಿದವ? ಯಾವುದಾದ್ರೂ ಮಾಧ್ಯಮಗಳು ಪ್ರಸಾರ ಮಾಡಿದವ? ಮಾಡಿಲ್ಲ. ನಿನ್ನೆ ದಿವಸ ಸೌಜನ್ಯ ಹೋರಾಟಗಾರರು ಗಿರೀಶ್ ಮಟ್ಟಣ್ಣ, ಮಹೇಶ್ ಶೆಟ್ಟಿ ತಿಮ್ರೋಡಿಯವರು, ಕುಸುಮಾವತಿಯವರು ಇವರೆಲ್ಲರೂ ಹೋಗಿ ದಕ್ಷಿಣ ಕನ್ನಡದ ಉಸ್ತುವಾರಿ ಸಚಿವರಾದಂಥ ದಿನೇಶ್ ಗುಂಡೂರಾವ್ ಅವರನ್ನ ಭೇಟಿ ಮಾಡಿ ಏನು ಆ ಭಾಗದಲ್ಲಿ ನಡೆಯುತ್ತಿರುವಂತಹ ಅನಾಚಾರಗಳು, ಅತ್ಯಾಚಾರ ಮತ್ತು ಹತ್ಯೆಗಳ ಬಗ್ಗೆ ಒಂದು ವರದಿಯನ್ನ ಕೊಟ್ಟು, ದಾಖಲೆಗಳನ್ನ ಕೊಟ್ಟು ತನಿಖೆಗೆ ಒಳಪಡಿಸಬೇಕು ಅಂತೇಳಿ ಕೊಟ್ಟಂಥದ್ದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಏನು ಅಪ್ಲೋಡ್ ಆಗಿರುವಂಥದ್ದನ್ನ ಯಾವ ಮಾಧ್ಯಮ ಇದರ ಬಗ್ಗೆ ಪ್ರಸಾರ ಮಾಡ್ತು? ಈ ಮಾಧ್ಯಮಗಳ ಏನು ಈ ಮೈಗಳ್ಳಾಟ ಅಂತಾರಲ್ಲ, ಈ ನಾಟಕ ಅಂತಾರಲ್ಲ, ಇವೆಲ್ಲವೂ ಸಹ ಜನರ ಮುಂದೆ ಬೆತ್ತಲಾಗ್ತಾನೆ ಹೋಗ್ತಾ ಇದೆ, ಬೆತ್ತಲಾಗ್ತಾನೆ ಹೋಗ್ತಾ ಇದೆ. ನಾಯಿ ಮಾಂಸದ ಬಗ್ಗೆ ಇರುವಂತಹ ಪ್ರೀತಿ ಜೀವಗಳ ಮೇಲೆ ಇಲ್ವಲ್ಲ ಇವರಿಗೆ? ನಾಚಿಕೆ ಆಗಲ್ವಾ ಇವರಿಗೆ? ಇವ್ರು ನಿಜವಾಗೂ ಮನುಷ್ಯತ್ವ ಇದೆಯಾ ಇವರಿಗೆ? ಯಾಕೆಂದ್ರೆ ಈ ಜನರು ಹಾಗೇ ಇದ್ದಾರೆ. ಹದಿಮೂರು ವರ್ಷದಿಂದ ಹೋರಾಟ ಮಾಡ್ತಾ ಇರುವಂತಹ ಸೌಜನ್ಯ ಮತ್ತು ಯಮುನಾ ನಾರಾಯಣರಿಗೆ ನ್ಯಾಯ ಸಿಗಬೇಕು. ಇಷ್ಟೆಲ್ಲ ಪ್ರಕ್ರಿಯೆಗಳು ನಡೀತಾ ಇದೆ. ಅದನ್ನು ಮುಚ್ಚಿ ಹಾಕುವಂಥವರು ಹಣವಂತರು, ಸಾವಿರಾರು ಕೋಟಿ ರೂಪಾಯಿ ಮಾಡಿರುವಂಥವರು ಹೇಗಾದ್ರೂ ಮಾಡಿ ಮುಚ್ಚಾಕ್ಬೇಕು, ಅಡ್ಡದಾರಿಯಲ್ಲಾದ್ರೂ ಮುಚ್ಚಾಕ್ಬೇಕು, ಬೇರೆ ದಾರಿಯಲ್ಲಾದ್ರೂ ಮುಚ್ಚಾಕ್ಬೇಕು. ರಾಜಕಾರಣಿಗಳ ಮೊರೆ ಹೋಗ್ತಾರೆ, ಸರ್ಕಾರಗಳ ಮೊರೆ ಹೋಗ್ತಾರೆ, ಏನೆಲ್ಲ ಮಾಡ್ತಾರೆ.
ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಎಲ್ಲವನ್ನೂ ನೋಡ್ತಾ ಇದ್ದಾರೆ. ಅವನು ಇಂಡೈರೆಕ್ಟ್ ಆಗಿ ಯಾರ್ಯಾರಿಗೆ ಏನೇನು ಬಿಸಿ ಮುಟ್ಟಿಸ್ಬೇಕು ಎಲ್ಲವನ್ನೂ ಮುಟ್ಟಿಸ್ತಾ ಇದ್ದಾನೆ. ಒಂದಲ್ಲ ಒಂದು ದಿನ ಇವರ ಎಲ್ಲ ಮುಖವಾಡಗಳು ಬಯಲಾಗುತ್ತೆ, ಎಲ್ಲ ಮುಖವಾಡಗಳು ಬಯಲಾಗುತ್ತೆ. ಹೋರಾಟಗಾರರ ಧ್ವನಿಯನ್ನು ಅಡಗಿಸೋದಕ್ಕೆ ಏನೇನು ವಾಮ ಮಾರ್ಗಗಳನ್ನು ಉಪಯೋಗಿಸ್ತಾ ಇದ್ದಾರಲ್ಲ ಇವರು, ಈ ಎಲ್ಲ ವಾಮ ಮಾರ್ಗಗಳಿಗೆ ತಡೆ ಹಾಕಿ ಅದೇ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಇವರಿಗೆ ನಿಜಕ್ಕೂ ಯಾರು ಕಾಮಾಂಧರು ಇದ್ದಾರೆ, ಯಾರು ಅತ್ಯಾಚಾರಿಗಳಿದ್ದಾರೆ, ಸಾಮೂಹಿಕವಾಗಿ ಅತ್ಯಾಚಾರ ಮಾಡಿದಂಥ ಯಮುನರ ಮೇಲೆ ಮಾಡಿದಂತಹ ಅತ್ಯಾಚಾರ ಇರಬಹುದು, ಸೌಜನ್ಯ ಮೇಲೆ ಮಾಡಿದ ಮಾಡಿದಂಥ ಅತ್ಯಾಚಾರಿಗಳಿರ್ಬೋದು, ಎಲ್ಲರ ಮುಖವಾಡ ಬಯಲು ಆಗಲೇಬೇಕು, ಹಾಗೇ ಆಗುತ್ತೆ. ಅದಕ್ಕೆ ನಾನು ನಿಮ್ಗೆ ಹೇಳಿದ್ದು ಸತ್ಯಮೇವ ಜಯತೆ ಅಂತೇಳಿ. ಈ ನಕಲಿ ಹೋರಾಟಗಾರರು ಏನಿದಾರಲ್ಲ, ನಾವು ಹಿಂದೂಗಳು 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 ಹಿಂದೂ ಧರ್ಮವನ್ನು ಉಳಿಸ್ತೇವೆ ಅಂತ ಏನು ಹೋರಾಟ ಮಾಡ್ತಾ ಇದ್ದಾರಲ್ಲ, ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ನಡೀತಾ ಇರುವಂತಹ ಏನು ಹಲ್ಲೆಗಳ ಬಗ್ಗೆ ಇಲ್ಲಿ ದನಿ ಎತ್ತುತ್ತಾರಲ್ಲ, ಅದೇ ನಮ್ಮ ಕರ್ನಾಟಕದಲ್ಲಿ ಕರಾವಳಿಯ ಭಾಗದಲ್ಲಿ ಹಿಂದೂ ಧರ್ಮದ ಪರವಾಗಿರುವಂತಹ ಕರಾವಳಿಯ ಭಾಗದಲ್ಲಿ ಇದೇ ಸೌಜನ್ಯ ಯಮುನಾ ನಾರಾಯಣರ ಮೇಲೆ ನಡೀತಾ ಇರುವಂತಹ ನಡೆದಿರುವಂತಹ ಅತ್ಯಾಚಾರ ಹತ್ಯೆಗಳ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? ಇವ್ರು ಯಾರು ಹಿಂದೂಗಳಲ್ವಾ? ಬಾಂಗ್ಲಾದೇಶದ ಹಿಂದೂಗಳ ಬಗ್ಗೆ ಇವರಿಗೆ ಕನಿಕರ ಇರುತ್ತೆ, ಹೋರಾಟ ಮಾಡ್ತಾರೆ, ಪ್ರತಿಭಟನೆ ಮಾಡ್ತಾರೆ. ಅದೇ ಕರ್ನಾಟಕದ ಸೌಜನ್ಯ ಹಿಂದೂ ಅಲ್ಲ, ನಾರಾಯಣ ಹಿಂದೂ ಅಲ್ಲ, ಯಮುನಾ ಹಿಂದೂ ಅಲ್ಲ. ಇಂತಹ ಹಿಂದೂಗಳ ಮೇಲೆ ನಡೀತಾ ಇರುವಂತಹ ಅತ್ಯಾಚಾರ, ಹತ್ಯೆಗಳು, ಬರ್ಬರವಾದಂತಹ ಹತ್ಯೆಗಳ ಬಗ್ಗೆ ಯಾವ ಹಿಂದೂ ಹೋರಾಟಗಾರರು ಮಾತಾಡ್ತಾ ಇದ್ದಾರೆ? ಭಯ, ಅಥವಾ ಅಲ್ಲೆಲ್ಲೋ ಒಂದು ಕಡೆ ಏನೋ ಒಂದು ಬ ತಪ್ಪ ತಪ್ಪ ತಪ್ಪಿತಸ್ಥರಾಗೋಗ್ಬಿಡ್ತೀವೋ, ಯಾರ ಮುಂದೆಲ್ಲ ತಲೆ ತಗ್ಗಿಸ್ಬಿಡ್ತೀವೋ, ಅವರು ಅವಕೃಪೆಗೆ ಪಾತ್ರರಾಗ್ಬಿಡ್ತೇವೋ, ಇವರು ಹಿಂದೂ ಧರ್ಮದವರನ್ನ ರಕ್ಷಣೆ ಮಾಡ್ಲಿಕ್ಕೆ ಆಗೋದಿಲ್ಲ, ಬಾಂಗ್ಲಾದೇಶದ ಬಗ್ಗೆ ಮಾತಾಡ್ತಾರೆ. ಅನ್ಯ ಧರ್ಮದವರನ್ನ ಟೀಕೆ ಮಾಡುವ ಭರದಲ್ಲಿ ಹಿಂದೂಗಳನ್ನ ಬಿಡ್ತಾರೆ.
మీది ఇప్పుడు ఎల్ఐసి
ಕೊನೆಗೆ ಹೈಕೋರ್ಟ್ ಇವತ್ತು ಸೌಜನ್ಯ ಮತ್ತು ಯಮುನಾ ನಾರಾಯಣ ಎಲ್ಲರಿಗೂ ಸಹ ನ್ಯಾಯಾಲಯದ ಮೂಲಕವೂ ಸಹ ನ್ಯಾಯ ಸಿಗ್ತಾ ಇದೆ.
ఇప్పుడు గంటకును
ನ್ಯಾಯ ಸಿಗುವಂತಹ ಪ್ರಕ್ರಿಯೆ ಪ್ರಾರಂಭ ಆಗಿದೆ.
నా
ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತಿಗೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ಸತ್ಯದ ಪರವಾಗಿರುತ್ತೆ, ಅನ್ಯಾಯದ ವಿರುದ್ಧ ಇರುತ್ತೆ. ನಿಮ್ಮ AKSHARA MEDIA ಯಾವತ್ತು ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.
ప్రాణం.